ದೇಶಾದ್ಯಂತ ಚುನಾವಣಾ ಆಯೋಗ ಈಗ ಒಂದು ಮಹತ್ವದ ಕ್ರಾಂತಿಗೆ ನಾಂದಿ ಹಾಡ್ತಾ ಇದೆ ಅಂತಾನೆ ಹೇಳ್ಬೋದು. ಯಾಕೆ ಅಂತಂದ್ರೆ ಸುಮಾರು ದಿನಗಳಿಂದ ಭಾರತದಲ್ಲಿ ಚರ್ಚೆ ಆಗ್ತಾ ಇದ್ದಂತ ಒಂದು ವಿಷಯ ಏನು ಅಂತಂದ್ರೆ, ಹೇಗೆ ಅಕ್ರಮ ವಲಸಿಗರನ್ನ, ಹೇಗೆ ಅಕ್ರಮವಾಗಿ ನಮ್ಮ ದೇಶಕ್ಕೆ ಪ್ರವೇಶ ಪಡೆದಿರುವಂತಹ ನುಸುಳುಕೋರರನ್ನ ಹೇಗೆ ಪತ್ತೆ ಹಚ್ಚಬೇಕು ಅನ್ನೋದೊಂದು ದೊಡ್ಡ ತಲೆನೋವಾಗ್ಬಿಟ್ಟಿತ್ತು ನಮ್ಮ ದೇಶಕ್ಕೆ. ಬಟ್ ಈಗ ಏನು ಬಿಹಾರದಲ್ಲಿ ಮತದಾರರನ್ನ ಪತ್ತೆ ಹಚ್ಚುವಂತಹ ಒಂದು ಕೆಲಸವನ್ನ ಅಲ್ಲಿನ ಚುನಾವಣಾ ಆಯೋಗ ಮಾಡ್ತಾ ಇದೆ. ಅಂದ್ರೆ ನುಸುಳುಕೋರರನ್ನ ಪತ್ತೆ ಹಚ್ಚುವಂತಹ ಕೆಲಸಕ್ಕೆ ಮುಂದಾಗಿದೆ. ಆಗ್ಲೇ ಈಗಾಗ್ಲೇ ಲಕ್ಷ ಲಕ್ಷ ನುಸುಳುಕೋರರನ್ನ ಅಥವಾ ಫೇಕ್ ವೋಟರ್ಸ್ ಅಂತ ಏನ್ ಕರಿತೀವಿ ಅವರನ್ನ ಈಗಾಗ್ಲೇ ಪತ್ತೆ ಹಚ್ಚಿದೆ ಚುನಾವಣಾ ಆಯೋಗ. ಇದಾದ ನಂತರ ಸಾಕಷ್ಟು ಒಂದು ದೊಡ್ಡ ಮಟ್ಟದಲ್ಲಿ ಹಲ್ಚಲೆ ಶುರುವಾಗ್ಬಿಟ್ಟಿದೆ ಭಾರತದಲ್ಲಿ. ಎಷ್ಟು ಅಂದ್ರೆ ಒಂದು ಬರೀ ಬಿಹಾರದಲ್ಲೇ ಲಕ್ಷ ಲಕ್ಷ ಜನ ಸಿಗ್ತಾರೆ ಈ ತರ ಫೇಕ್ ವೋಟರ್ಸ್ ಅಂತಂದ್ರೆ, ಹಾಗಾದ್ರೆ ಇನ್ನ ದೇಶಾದ್ಯಂತ ನಮ್ಮ ದೇಶದಲ್ಲಿ ನೂರ ಐವತ್ತು ಕೋಟಿ ಜನಸಂಖ್ಯೆ ಇದ್ದಾರೆ. ಇವರಲ್ಲಿ ಹಾಗಾದ್ರೆ ಇನ್ನು ಎಷ್ಟು ಕೋಟಿ ಜನ ಸಿಗಬಹುದು ಅಕ್ರಮವಾಗಿ ನಮ್ಮ ದೇಶಕ್ಕೆ ನುಸುಳಿರುವಂತವರು ಅಥವಾ ಫೇಕರ ವೋಟರ್ I D ಮೂಲಕ ಪ್ರತಿ ಬಾರಿಯೂ ಕೂಡ ಎಲೆಕ್ಷನ್ ಅಲ್ಲಿ ವೋಟ್ ಹಾಕುವಂತ ಜನರು ಇನ್ನು ಎಷ್ಟು ಸಿಗಬಹುದು ಅನ್ನುವಂತಹ ಒಂದು ಆತಂಕ, ಅನ್ನುವಂತಹ ಒಂದು ಶಾಕು ಇನ್ನ ಚುನಾವಣಾ ಆಯೋಗಕ್ಕೂ ಸರ್ಕಾರಕ್ಕೂ ಕೂಡ ಕಾಡ್ತಾ ಇದೆ. ಹೀಗಾಗಿನೇ ಇದನ್ನ ಒಂದು ಕ್ರಾಂತಿಕಾರಿ ಬೆಳವಣಿಗೆ ಆಗಿಯೇ ಈಗ ಪರಿಗಣಿಸಿರುವಂತಹ ಚುನಾವಣಾ ಆಯೋಗ ಇಡೀ ದೇಶಾದ್ಯಂತ ಬಿಹಾರದ ಮಾದರಿಯಲ್ಲಿ ನಕಲಿ ವೋಟರ್ಸ್ ನ ಪತ್ತೆ ಹಚ್ಚೋದಕ್ಕೆ, ಅಂದ್ರೆ ಎಷ್ಟು ಜನ ಫೇಕ್ ವೋಟರ್ ಐಡಿಗಳಿದ್ದಾರೆ ಅನ್ನೋದನ್ನ ಪತ್ತೆ ಹಚ್ಚೋದಕ್ಕೆ ಮುಂದಾಗಿದೆ. ಈ ಒಂದು ಕಾರ್ಯಾಚರಣೆಗೆ ವಿಶೇಷ ಮತದಾರರ ಪರಿಷ್ಕರಣೆ ಅನ್ನುವಂತಹ ಒಂದು ಕಾರ್ಯಾಚರಣೆ ಅಂತ ಹೆಸರನ್ನ ಕೂಡ ಇಟ್ಟಿದೆ ಈ ಚುನಾವಣಾ ಆಯೋಗ. ಯಾವಾಗಿಂದ ಹಾಗಾದ್ರೆ ಇದು ಶುರುವಾಗತ್ತೆ ಅನ್ನೋದನ್ನ ನಾವು ನೋಡೋದಾದ್ರೆ, ಶೀಘ್ರವೇ ಯಾವಾಗಿಂದ ಈ ಒಂದು ಪ್ರಾಸೆಸ್ ಸ್ಟಾರ್ಟ್ ಆಗತ್ತೆ ಅನ್ನೋದಕ್ಕೆ ಒಂದು ಡೇಟ್ ಅನ್ನ ಚುನಾವಣಾ ಆಯೋಗ ಅಫಿಷಿಯಲ್ ಆಗಿ ಅನೌನ್ಸ್ ಮಾಡತ್ತೆ. ಆದ್ರೆ ಯಾವಾಗ ಚುನಾವಣಾ ಆಯೋಗ ಈ ರೀತಿಯಾಗಿ ಒಂದು ಆರ್ಡರ್ ಅನ್ನ ಹೊರಡಿಸುತ್ತೋ ಇಡೀ ದೇಶದಲ್ಲಿ ಲಕ್ಷ ಅಲ್ಲ ಕೋಟಿ ಕೋಟಿ ಜನರಿಗೆ ಭಯ ಸ್ಟಾರ್ಟ್ ಆಗಿದೆ. ಯಾವಾಗ ಅಂದ್ರೆ ಯಾವ ರೀತಿ ಅಕ್ರಮವಾಗಿ ನುಸುಳಿರ್ತಾರೆ, ಒಬ್ಬರ ಹೆಸರಲ್ಲೇ ಮೂರ್ನಾಲ್ಕು ವೋಟರ್ ಐಡಿಗಳಿರ್ತಾರೆ, ಬೇರೆ ಬೇರೆ ಕ್ಷೇತ್ರದಲ್ಲಿ ಹೋಗ್ಬಿಟ್ಟು ಅವ್ರು ಪ್ರತಿ ಬಾರಿಯೂ ಕೂಡ ವೋಟ್ ಹಾಕುವಂತಹ ಒಂದಷ್ಟು ಜನ ನಕಲಿ ವೋಟರ್ಸ್ ಕೂಡ ನಮ್ಮ ದೇಶದಲ್ಲಿದ್ದಾರೆ. ಜೊತೆಗೆ ಮೃತಪಟ್ಟಿರುವಂತಹ ಹೆಸರಲ್ಲೂ ಕೂಡ ಎಷ್ಟೋ ಜನ ಈಗಲೂ ಕೂಡ ವೋಟ್ ಹಾಕ್ತಾ ಇದ್ದಾರೆ. ಸೊ ಇಂತಹವ್ರನ್ನೆಲ್ಲ ಪತ್ತೆ ಹಚ್ಚೋದಕ್ಕೆ ಈಗ ಮುಂದಾಗ್ತಾರೆ. ಆದ್ರೆ ಇದರಿಂದ ನಕಲಿಯಾಗಿ ಇಲ್ಲಿಗಲ್ ಯಾರು ವೋಟ್ ಹಾಕ್ತಾ ಇದ್ರಲ್ಲ ಅಂತವರಿಗೆ ಇವಾಗ ಪುಕ ಪುಕ ಶುರುವಾಗಿದೆ ಅಂತ ಹೇಳ್ಬೋದು. ಇನ್ನು ಏನು ಬಿಹಾರದಲ್ಲಿ ಲಕ್ಷ ಲಕ್ಷ ಜನ ಸಿಗ್ತಾರೆ, ಅದೇ ರೀತಿ ನಮ್ಮ ಇಡೀ ದೇಶಾದ್ಯಂತ ಮೂಲೆ ಮೂಲೆಯಲ್ಲೂ ಕೂಡ ಜನರನ್ನ ಹುಡುಕಿ ಅಂತಹವರಲ್ಲಿ ಯಾರು ನಕಲಿ ಇದ್ದಾರೆ, ಅಂತಹವರಲ್ಲಿ ಯಾರು ನಮ್ಮ ದೇಶಕ್ಕೆ ಅಕ್ರಮವಾಗಿ ನುಸುಳಿದ್ದಾರೆ ಅನ್ನೋದನ್ನ ಈಗ ಪತ್ತೆ ಹಚ್ಚೋದಿಕ್ಕೆ ಒಂದು ಉದ್ದೇಶ ಈ ಒಂದು ಏನು ವೋಟರ್ I ಡಿಯನ್ನ ಪತ್ತೆ ಹಚ್ಚುವಂತಹದ್ದು ಅಥವಾ ವೋಟರ್ ಲಿಸ್ಟ್ ಅಲ್ಲಿ ಹೆಸರುಗಳನ್ನ ತೆಗೆದು ಹಾಕುವಂತಹದ್ದು ಅಥವಾ ಸೇರಿಸುವಂತಹ ಒಂದು ಪ್ರಾಸೆಸ್ ಈ ಒಂದು ಉದ್ದೇಶ ಮೇನ್ ಆಗಿ ನಾವು ನೋಡುವುದಾದ್ರೆ, ಇಲ್ಲಿಂದ ಎಲ್ಲೋ ಒಂದ್ ಕಡೆ ಟ್ರಾನ್ಸ್ಫರ್ ಆಗಿರ್ತಾರೆ, ವರ್ಗಾವಣೆ ಆಗೋಗಿರ್ತಾರೆ, ಬೇರೆ ಕಡೆ ಅಡ್ರೆಸ್ ಇರುತ್ತೆ, ಅಂತಹವ್ರನ್ನ ಪತ್ತೆ ಹಚ್ಚುವಂತಹದ್ದು ಈ ಒಂದು ಕಾರ್ಯಾಚರಣೆಯ ಮೂಲ ಉದ್ದೇಶ ಅಂತ ಹೇಳ್ಬೋದು. ಮತ್ತೊಂದು, ಒಬ್ಬರ ಹೆಸರಲ್ಲೇ ಮೂರ್ನಾಲ್ಕು ಕಡೆ ಓಟ್ ಹಾಕುವಂತಹ ಒಂದು ಐ ಡಿಗಳನ್ನ ಇಟ್ಟಿರ್ತಾರೆ. ಸೊ ಆ ಒಂದು ವಿಚಾರವನ್ನು ಕೂಡ ಈ ಒಂದು ಕಾರ್ಯಾಚರಣೆ ಮೂಲಕ ಪತ್ತೆ ಹಚ್ಚಬಹುದಾಗಿದೆ. ಜೊತೆಗೆ ಅಕ್ರಮವಾಗಿ ನಮ್ಮ ದೇಶಕ್ಕೆ ನುಸುಳಿರುವಂತಹವ್ರು ಇರ್ಬೋದು ಅಥವಾ ಈಗಾಗಲೇ ಮೃತಪಟ್ಟಿರುವಂತಹ ಹೆಸರಲ್ಲೂ ಕೂಡ ವೋಟ್ ಹಾಕ್ತಿದ್ರೆ ಅದನ್ನೆಲ್ಲವನ್ನು ಕೂಡ ಪತ್ತೆ ಹಚ್ಚಲಾಗತ್ತೆ. ಆದ್ರೆ ಈಗ ಇನ್ನೊಂದು ಮುಖ್ಯವಾದ ವಿಚಾರವನ್ನ ನಾವು ಮಾತಾಡೋದಾದ್ರೆ, ಹಾಗಾದ್ರೆ ನಮ್ಮ ಒಂದು ವೋಟರ್ I ಡಿಯನ್ನ ಅಥವಾ ನಮ್ಮ ಒಂದು ಹೆಸರನ್ನ ವೋಟರ್ ಲಿಸ್ಟ್ ಅಲ್ಲಿ ಹೇಗೆ ಭದ್ರಪಡಿಸ್ಕೊಳ್ಬೇಕು ಅಂತುವಂತಹ ಒಂದು ಸವಾಲು ನಿಮ್ಮಲ್ಲಿ ಎದ್ದಿರುತ್ತೆ. ಅದಕ್ಕೂ ಕೂಡ ನಾನು ಆನ್ಸರ್ ಕೊಡ್ತೀನಿ. ಯಾಕೆ ಅಂತಂದ್ರೆ ಈಗ ನಿಮ್ಮ ಒಂದು ಹೆಸರು ವೋಟರ್ I ಡಿಯಲ್ಲಿ ಕಾಯಮಾಗಿರ್ಬೇಕು ಅಥವಾ ಸೇಫ್ ಆಗಿರ್ಬೇಕು ಅನ್ನೋದಾದ್ರೆ ಇದಕ್ಕೆ ಅಂತಾನೆ ಒಂದು ಚುನಾವಣಾ ಆಯೋಗ ಒಂದು ಸಮಿತಿಯನ್ನ ರಚನೆ ಮಾಡಿದೆ. ಈ ಸಮಿತಿ ಪ್ರತಿ ಒಂದು ಮನೆಗೂ ಕೂಡ ಹೋಗ್ತಾರೆ, ಅವರ ಒಂದು ಪ್ರೂಫ್ಸ್ನ ಕೇಳ್ತಾರೆ, ಅವರ ಒಂದು ದಾಖಲಾತಿಗಳನ್ನ ಕೇಳ್ತಾರೆ. ಆ ದಾಖಲಾತಿಗಳ ಮೂಲಕ ಇವರು ಚೆಕ್ ಮಾಡ್ತಾರೆ. ಅಂದ್ರೆ ಇವ್ರ ಹತ್ರ ಎಷ್ಟು ವೋಟರ್ I D card ಇದೆ, ಇವರು ಯಾವಾಗಿಂದ ವೋಟರ್ I D ಕಾರ್ಡ್ನ ಹೊಂದಿದ್ದಾರೆ, ಇವರು ನಿಜಕ್ಕೂ ನಮ್ಮ ದೇಶದ ಪ್ರಜೆಗಳ, ಇವೆಲ್ಲದರ ಒಂದು ಹಿಸ್ಟ್ರಿಯನ್ನ ತೆಗೆದು ಹಾಕ್ ತೆಗಿತಾರೆ. ಸೊ ಅವರು ಆ ಒಂದು ಸಿಬ್ಬಂದಿ ಅಥವಾ ಏನು ಸಮಿತಿಯ ಸದಸ್ಯರು ನಿಮ್ಮ ಮನೆ ಬಾಗಿಲಿಗೆ ಬಂದಾಗ ಅವರಿಗೆ ನೀವು ಸಹಕರಿಸ್ಬೇಕು. ಯಾವ ರೀತಿ ಸಹಕರಿಸ್ಬೇಕು? ಅವ್ರು ಕೇಳುವಂತಹ ಒಂದಷ್ಟು ಡಾಕ್ಯುಮೆಂಟ್ಸ್ನ ನೀವು ಅವರಿಗೆ ತೋರಿಸ್ಬೇಕಷ್ಟೇ. ಫಾರ್ ಎಕ್ಸಾಂಪಲ್, ನಿಮ್ಮ ಹತ್ರ Aadhaar card, PAN card, ration card ಅಥವಾ ನಿಮ್ಮ ಸ್ವಂತ ಮನೆ ಇದ್ರೆ ಆ ಮನೆಯ ಒಂದು ಖಾತೆಯ ಡಾಕ್ಯುಮೆಂಟ್ಸ್ ಇರ್ಬೋದು ಅಥವಾ ಕರೆಂಟ್ ಬಿಲ್ ಇರ್ಬೋದು, ಇದೆಲ್ಲದರ ಮೂಲಕ ನಿಮ್ಮ ಅಡ್ರೆಸ್ ಪ್ರೂಫ್ನ ನೀವು ಇಲ್ಲಿ ಖಾಯಂಗೊಳಿಸ್ಬೋದು. ಎಸ್, ನಾನು ಭಾರತೀಯ ಪ್ರಜೆನೆ, ನನ್ನ ಹತ್ರ ಒಂದು ವೋಟರ್ I D card ಇದೆ, ನಾನು ಈ ಒಂದು ಕ್ಷೇತ್ರದಲ್ಲಿ ಇಂತಹ ಒಂದು ಅಡ್ರೆಸ್ ಅಲ್ಲಿ ನಾನು ಪ್ರತಿ ಬಾರಿ ವೋಟ್ ಹಾಕ್ತೀನಿ ಅನ್ನೋದನ್ನ ನೀವು ಅವರಿಗೆ ಸಾಕ್ಷಿಯನ್ನ ತೋರಿಸಿದ್ರೆ ಸಾಕು, ನಿಮ್ಮ ಹೆಸರು ವೋಟರ್ I ಡಿಯಲ್ಲಿ ಭದ್ರವಾಗಿರುತ್ತೆ. ಇನ್ ಒಂದೊಮ್ಮೆ ಯಾರ ಹತ್ರನೂ ಈ ರೀತಿಯಾದಂತಹ ಏನೋ ಡಾಕ್ಯುಮೆಂಟ್ಸ್ ಇಲ್ಲ, ಏನೋ ಒಂದು ಗೊಂದಲ ಇದೆ, ನೀವು ಇಲ್ಲಿಯವ್ರು ಅಲ್ಲ ಅನ್ನೋ ಒಂದು ಸಣ್ಣ ಕ್ಲೂ ಸಿಕ್ಕಿದ್ರು ಕೂಡ ನಿಮ್ಮ ಮೇಲೆ ಒಂದು ಆಕ್ಷನ್ ಅನ್ನ ತೆಗೆದುಕೊಳ್ಳಲಾಗುತ್ತೆ. ಜೊತೆಗೆ ಯಾರು ಈ ರೀತಿ ಫೇಕ್ ಆಗಿ ವೋಟರ್ I D ಕಾರ್ಡ್ಗಳನ್ನ ಹೊಂದಿರ್ತಾರೋ ಅಂತಹವರನ್ನ ಹುಡುಕಿ ಎಷ್ಟು ವೋಟರ್ I D fake card ಇರುತ್ತೋ ಅವನ್ನೆಲ್ಲ ಕೂಡ ಕ್ಯಾನ್ಸಲ್ ಮಾಡಿ ಜೊತೆಗೆ ಅವ್ರ ಮೇಲೆ ಕಾನೂನಿನ ಆಕ್ಷನ್ ಅನ್ನ ತೆಗೆದುಕೊಳ್ಳುವಂತಹದ್ದು ಈ ಒಂದು ವಿಶೇಷ ಕಾರ್ಯಾಚರಣೆಯ ಒಂದು ಮಹತ್ವದ ಉದ್ದೇಶ ಅಂತ ಹೇಳ್ಬೋದು.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.